ಇದು ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರೈತ ತರಬೇತಿ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಈ ದಿನ ಕುರಿ ಮತ್ತು ಮೇಕೆ ಸಾಕಾಣಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇನ್ನೊಂದೇನಪ್ಪ ಅಂದ್ರೆ, ಇದು ತುಮಕೂರು ಜಿಲ್ಲೆಯಲ್ಲಿ ರೈತರ ತರಬೇತಿ ಕೇಂದ್ರದಲ್ಲಿ ಆಗ್ಬೇಕಾಗಿರ್ತಂಥ ಕಾರ್ಯಕ್ರಮ. ಆದ್ರೆ ಏನಪ್ಪಾ ಅಂದ್ರೆ, ತುರುವೇಕೆರೆ, ತಿಪಟೂರು ಮತ್ತು ಚಿಕ್ಕನಾಯಕನಹಳ್ಳಿ ತಾಲೂಕಿನ ರೈತರು ಸ್ವಲ್ಪ ಅಲ್ಲಿ ದೂರ ಇರೋದ್ರಿಂದ ಅಟೆಂಡ್ ಮಾಡಕ್ ಆಗ್ತಿರ್ಲಿಲ್ಲ, ಹಾಜರಾತಿ ಕೊಡಕ್ ಆಗ್ತಿರ್ಲಿಲ್ಲ. ಮತ್ತೆ ಮೇಲಾಗಿ ಇನ್ನೊಂದೇನಪ್ಪಾ ಅಂದ್ರೆ, ತುರುವೇಕೆರೆಯಲ್ಲಂತೂ ರಾತ್ರಿ ಆದ್ಮೇಲೆ ಸ್ವಲ್ಪ ಬಸ್ಗಳ ಸಮಸ್ಯೆ. ಹೀಗಾಗಿ ರೈತರು ಅಲ್ಲಿ ಕ- ತರಬೇತಿ ಕೇಂದ್ರಕ್ಕೆ ಹೋಗಿ ತರಬೇತಿ ತಗೋಕೆ ಕಷ್ಟ ಆಗ್ತಿತ್ತು ಅವರಿಗೆ. ಸೊ ಆ ನಿಟ್ಟಿನಲ್ಲಿ ನಾವು ಬಹಳ ವಿಚಾರ ಮಾಡಿದ್ಮೇಲೆ ತರಬೇತಿನೇ ನಾವು ಇಲ್ಲೇ ತುರುವೇಕೆರೆಯಲ್ಲೇ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಆ, ಶ್ರೀನಿವಾಸ್ ಪೂಜಾರ್ ಸರಿಗೆ ಮತ್ತೆ ನಮ್ಮ ಸಹಾಯಕ ನಿರ್ದೇಶಕರೇ ಅವರಿಗೆ ವಿನಂತಿಸಿದಾಗ, ಸೊ ಅದೇ ಇಲ್ಲ ಬಿಡಿ, ನಾವು ತುರುವೇಕೆರೆಯಲ್ಲೇ ಮಾಡ್ತೀವಿ, ಮ್ಯಾಕ್ಸಿಮಮ್ ರೈತರಿಗೆ ನೀವು ಅಲ್ಲೇ ಬೆನಿಫಿಟ್ ಆಗುತ್ತೆ, ಸೊ ಅಲ್ಲಿಗೆ ಅವರಿಗೆ ಉಪಯೋಗ ಆಗಲಿ, ಅಲ್ಲೇ ಬೇಕಾದ್ರೆ ಮಾಡೋಣ ಅಂತ ಹೇಳ್ಬಿಟ್ಟು ಒಪ್ಕೊಂಡಾದ್ಮೇಲೆ ತುರುವೇಕೆರೆ ತಾಲೂಕಲ್ಲೇ ನಾವು ಈ ದಿನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ.
ಹೋಗ್ಲಿ ಬಿಡಿ ಸರ್, ಮೇಕೆ ವಾಸನೆ ನಂಗೆ ಆಗಿಲ್ಲ, ಪಿಚ್ಕೆ ನಾನು ಎತ್ತಕ್ಕಿಲ್ಲ, ಪಿಚ್ಕೆ ಎತ್ಬೋದಾಗಿತ್ತು ಸರ್, ಒಂದು ಸೆಂಟ್ ಬರಕಿಲ್ಲ ಸರ್, ಗಬ್ಬು ವಾಸನೆ ಬರ್ತದೆ, ಇವೆಲ್ಲ ನೀನ್ ಡಿಮ್ಯಾಂಡ್ಸ್ ಇದ್ರೆ ಇದೇ ಒಂದು ಐದಾರು ಗ್ರಾಮ್ ತಗೊಂಡು ನೀನ್ ಏನ್ ಮಾಡು, ಹಸುಮೇವನ್ನ ತಯಾರು ಮಾಡು, ಮೇವು ಬೆಳೆಯೋ ಶಕ್ತಿ ಇದ್ರೆ ಅಕ್ಕಪಕ್ಕದವ್ರ ಕಾಂಟ್ಯಾಕ್ಟ್ ತಗೋ, ಡಾಕ್ಟರ್ ಕಡೆ. ಉತ್ಪಾದನೆಯಲ್ಲಿ ಪ್ರಯೋಜನ ಏನ್ ಬಂತು? ಕುಡಿಯಕ್ಕಾಗ್ಲಿಲ್ಲ, ಕುಡಿದ್ಮೇಲೆ ಕಾಯಿಲೆ ಬಂತು ಅಂದ್ರೆ ಪ್ರಯೋಜನ ಏನ್ ಬಂತು? ಅದ್ರಲ್ಲಿ ಏನಿದೆ ಅಂತ ಗೊತ್ತಾಗ್ಲಿಲ್ಲ, ಪ್ರಯೋಜನ ಏನ್ ಬಂತು? ಅದು ಬೇಕಾ ಬೇಡವಾ? ಪ್ರಯೋಜನ ಇಲ್ಲ. ಹಾಗಾಗಿ ತಟ್ಟೆಗೆ ಅನ್ನ ಹಾಕೊಂಡಾಗ ನೀವು ಉತ್ತರ ಹೇಳ್ಬೇಕಾದ ಪ್ರಶ್ನೆ ಇದು ಬೇಕಾ, ಎಷ್ಟು ಬೇಕು? ಈ ಸ್ಕೀಮಲ್ಲಿ ಕಲಿಯುವ ಅನ್ನ ಹಾಕ್ತಾರೆ. ಸೊ ಹಾಗಾಗಿ ಅತ್ಯುತ್ತಮವಾದ ಮೇಕೆ ಹಾಲಲ್ಲಿ ಗಟ್ಟಿ ಪದಾರ್ಥಗಳ ಅಂಶ ಜಾಸ್ತಿ ಇದೆ, ಯಾವುದೇ ಕಾರಣಕ್ಕೂ ಅಲರ್ಜಿ ಉಂಟು ಮಾಡಲ್ಲ. ಇಸುಬು, ಗಜಕರ್ಣ, ಉಳುಕಡ್ಡಿ, ಮೂಗಲ್ಲಿ ಮತ್ತೆ ಕಿವಿಲಿ ರಕ್ತ ಸೋರುವಂತದ್ದು, ಮುಟ್ಟಿನ ಸಮಸ್ಯೆಗಳು, ಮುಟ್ಟಾಗ ಟೈಮಲ್ಲಿ ಅತಿಯಾದ ರಕ್ತಸ್ರಾವ, ಹೊಟ್ಟೆ ನೋವು ಅಂತ ಒದ್ದಾಡ ಹೆಣ್ಮಕ್ಳಿಗೆ, ಹಲವಾರು ಲೈಂಗಿಕ ಸಮಸ್ಯೆಗಳಿಗೆ, ನಮ್ಮ ವೀರ್ಯ ಚೆನ್ನಾಗಿ ಉತ್ಪಾದನೆ ಆಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ, ಮಕ್ಕಳಲ್ಲಿ ಬುದ್ಧಿಮತ್ತೆ ಮತ್ತೆ ಜ್ಞಾನ ಚೆನ್ನಾಗಿ ಆಗ್ಬೇಕು ಅನ್ನೋಕ್ಕೆ, ನೆನಪಿನ ಶಕ್ತಿ ಜಾಸ್ತಿ ಆಗ್ಲಿಕ್ಕೋಸ್ಕರವಾಗಿ, ಜೀರ್ಣಕಾರಕ ಕರುಳುಗಳೇನಿದೆ ಅದು ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಮಲಬದ್ಧತೆ ಬರಬಾರ್ದು. ಮಲಬದ್ಧತೆ ಆಯುರ್ವೇದದಲ್ಲಿ ಹೇಳೋ ಪ್ರಕಾರ ಎಲ್ಲಾ ಕಾಯಿಲೆಗಳಿಗೂ ಮೂಲ. ನಿದ್ದೆಯಿಂದ ನಿದ್ದೆ ಬರಲ್ಲ, ನಿದ್ದೆಯಿಂದ ಯಾರು ಕೆಟ್ಟರೆ ಯಾರು ಕಾರಣಕ್ಕೂ ಮಲಬದ್ಧತೆ ಉಂಟಾಗುತ್ತೆ. ಅಲ್ಲಿ ಆಚೆ ಬರೋ ಕಾಯಿಲೆಗಳಿಗೆಲ್ಲ ಮೆಡಿಕಲ್ ಶಾಪ್ ಅಲ್ಲಿ ದುಡ್ಡು ಇಡ್ಬೇಕಾಗತ್ತೆ. ಹಾಗಾಗಿ ಯಾವಾಗ ಮಲಬದ್ಧತೆ ಕಂಪ್ಲೀಟ್ ನಿವಾರಣೆ ಆಗಿ ಆರೋಗ್ಯ ಜೀರ್ಣ ನಮ್ಮಲ್ಲಿ ಜನಸಂಖ್ಯೆ ಮಾತ್ರ ನೂರ ನಲವತ್ತಾರು ಕೋಟಿ ಆಯ್ತು. ಯಾರ ಮಾತು ಯಾರು ಕೇಳಲ್ಲ, ಕೇಳೋ ಉತ್ಸಾಹಕ್ಕೆ ಹೋಗೋದಿಲ್ಲ. ಹಾಗಾಗಿ ಪ್ರತಿ ಒಂದು ಸಾವಿರ ರೈತರಿಗೆ ಮೂರಿಂದ ನಾಲ್ಕು ಜನ ಟೀಚರ್ ಇರ್ತಿದ್ರು ಹೇಳ್ಕೊಡುವಂತ ಎಕ್ಸ್ಟೆನ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ. ಅದೇ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ನೋಡ್ಕೊಂಡ್ರೆ ನಿಮ್ಗೆ ಪ್ರತಿ ಮೂವತ್ತರಿಂದ ಒಬ್ಬ ಕೂಡ ತರಬೇತುದಾರ ಸಿಗ್ತಾ ಇಲ್ಲ. ಹಾಗಾಗಿ ಸಂಶೋಧನೆ ತಿಳ್ಕೊಂಡಂತ ವಿಷಯಗಳು ರೈತನ ಕಿವಿ ಯಾವಾಗ ಮುಟ್ಟೋದಿಲ್ಲ. ಏನು ಬದಲಾವಣೆ ಅಳವಡಿಸ್ಕೋಬೇಕು ಅಂತ ಅವ್ರಿಗೆ ಯಾವುದೇ ಕಾರಣಕ್ಕೂ ತಿಳಿಯೋದು.